ಹಾಯ್, ಹಲೋ, ನಮಸ್ತೆ. VB creative ವರ್ಲ್ಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಅಂದ್ರೇನು ಎಲ್ಲ ದಿನಗಳಲ್ಲೂ ಕೂಡ ಸೊಳ್ಳೆಗಳು ಹೆಚ್ಚಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ಸೊಳ್ಳೆಗಳನ್ನ ನಾವು ಹೊರಗಡೆ ಹೋಗಿಸೋದಕ್ಕೋಸ್ಕರ ಅಥವಾ ಸಾಯಿಸೋದಕ್ಕೋಸ್ಕರ ಲಿಕ್ವಿಡ್ಗಳನ್ನ ಯೂಸ್ ಮಾಡ್ತೀವಿ ಅಥವಾ ಕಾಯಿಲ್ಗಳನ್ನ ಯೂಸ್ ಮಾಡ್ತೀವಿ. ಇದೆಲ್ಲನ ಯೂಸ್ ಮಾಡೋದ್ರಿಂದ ಅಲರ್ಜಿಗಳು ಜಾಸ್ತಿ ಆಗುತ್ತೆ. ಒಬ್ರಿಗೆ ಸ್ಕಿನ್ ಅಲರ್ಜಿ ಆಗಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಕೂಡ ಆಗುತ್ತೆ. ಇದೆಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಯಾವುದೇ ರೀತಿಯಾದಂತಹ ಸೊಳ್ಳೆಗಳು ಕೂಡ ನಿಮ್ಮ ಮನೆ ಹತ್ರ ಸುಳಿಯೋದಿಲ್ಲ. ನಿಮ್ಮ ಮನೆ ಹತ್ರ ಸೊಳ್ಳೆಗಳು ಬರದೇ ಇರೋದಕ್ಕೋಸ್ಕರ ಈ ರೆಮಿಡಿನ ಎಲ್ಲರೂ ಕೂಡ ಮನೇಲಿ ಟ್ರೈ ಮಾಡಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಎಲ್ಲ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದ್ರಿಂದ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಕೂಡ ಇದರಲ್ಲಿಲ್ಲ. ಒಳ್ಳೆ ರಿಸಲ್ಟ್ಸ್ ನಿಮಗೆ ಸಿಗುತ್ತೆ. ನೋಡಿ, ನಾನಿಲ್ಲಿ ಮೊದಲಿಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿನ ಹಿಂದೆ ಮತ್ತು ಮುಂದೆ ಎರಡು ಭಾಗನೂ ಸ್ವಲ್ಪ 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 ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಇದನ್ನು ಕೂಡ ನೀವು ಮನೇಲಿ ಟ್ರೈ ಮಾಡಿ. ನಾನಿಲ್ಲಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದ್ರಿಂದ ಕಷ್ಟ ಏನಲ್ಲ, ಇದು ತುಂಬಾ ಈಸಿಯಾಗಿ ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ತೋರಿಸ್ತಾ ಇರೋ ಹಾಗೆ ಈರುಳ್ಳಿನ ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಹೇಗೆ ಕಟ್ ಮಾಡ್ಕೊಳ್ತಿದ್ದೀನೋ ನೀವು ಕೂಡ ಹಾಗೆಯೇ ಕಟ್ ಮಾಡಿಕೊಂಡು ಇಟ್ಕೊಳ್ಬೇಕಾಗತ್ತೆ. ಇದನ್ನು ಕಟ್ ಮಾಡ್ಕೊಂಡ್ಮೇಲೆ ನಾವು ಇದರಲ್ಲಿ ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಸರಿಯಾಗಿ ಕಟ್ ಮಾಡಿಕೊಂಡು ಹೀಗೆ ಒಂದು ಹೋಲನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಹೋಲೆಲ್ಲ ರೆಡಿ ಆದಮೇಲೆ ತುಂಬ ಡೀಪಾಗಿ ಏನು ತೆಗೆಯೋದು ಬೇಡ, ಒಂದು ಸ್ವಲ್ಪ ಹೋಲಾದರೆ ಸಾಕಾಗತ್ತೆ. ಈ ಹೋಲೆಲ್ಲ ರೆಡಿ ಆದಮೇಲೆ ನಾನು ಇದನ್ನು ಕೆಳಗಡೆ ಭಾಗ ಕಟ್ ಮಾಡಿರೋ ಉದ್ದೇಶ ಈರುಳ್ಳಿ ಸರಿಯಾಗಿ ನಿಂತ್ಕೊಳ್ಳಿ ಅಂತ, ಅಂದರೆ ಇಡೋದಕ್ಕೆ ಸರಿಯಾಗಿ ಆಗಲಿ ಅಂತ. ಇದು ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗದೇ ಇರೋದ್ರಿಂದ ನಾನಿಲ್ಲಿ ಒಂದು ಬೌಲ್ ಮೇಲೆ ಇದನ್ನು ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಟೀಲ್ ಬೌಲ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಒಂದು ವಾಟರ್ ಬಾಟಲ್ ಕ್ಯಾಪ್ ಇರುತ್ತಲ್ಲ, ಅದ್ರ ಮೇಲೂ ಕೂಡ ನೀಟಾಗಿ ಇಟ್ಕೊಳ್ಬೇಕಾಗತ್ತೆ. ಇಟ್ಕೊಂಡು ನಾವು ಇದನ್ನು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಎಣ್ಣೆನ ತೊಗೊಂಡಿದ್ದೀನಿ. ಇಲ್ಲಿ ನಾನಿಲ್ಲಿ ಬೇವಿನ ಎಣ್ಣೆನ ತೊಗೊಂಡಿದ್ದೀನಿ. ಬೇವಿನ ಸೊಪ್ಪಿನ ಎಣ್ಣೆಗೆ ಸ್ವಲ್ಪ ಕರ್ಪೂರನ ಮಿಕ್ಸ್ ಮಾಡಿ ಬಿಸಿ ಮಾಡಿಕೊಂಡು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬೇವಿನ ಎಣ್ಣೆ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಗೆ ಬೇವಿನ ಸೊಪ್ಪನ್ನು ಹಾಕಿ, ಹಾಗೆ ಒಂದೆರಡು ಕರ್ಪೂರನ ಪುಡಿ ಮಾಡಿ ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಎತ್ತಿಟ್ಕೊಳ್ಬೇಕಾಗತ್ತೆ. ಕರ್ಪೂರ ಹಾಕೋ ಉದ್ದೇಶ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಕರ್ಪೂರದ ವಾಸನೆಗೂ ಕೂಡ ಸೊಳ್ಳೆಗಳು ಅಥವಾ ಕ್ರಿಮಿಕೀಟಗಳು ಏನೂ ಒಳಗಡೆ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ಕರ್ಪೂರನೂ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದಾಗೆ ನಿಮ್ಮ ಹತ್ರ ಕೊಕೊನೆಟ್ ಆಯಿಲ್ ಇದ್ದರೆ ಅದಕ್ಕೆ ಕೂಡ ನಾನು ಹೇಳಿದ ಪ್ರೊಸೀಜರಲ್ಲಿ ನೀವು ಆಯಿಲ್ನ ರೆಡಿ ಮಾಡ್ಕೊಳ್ಬೋದು. ಇಲ್ಲಾಂದರೆ ಬೇವಿನ ಎಣ್ಣೆಗೆ ಕೂಡ ನೀವು ಕರ್ಪೂರನ ಸೇರಿಸ್ಕೊಂಡು ಹಾಕ್ಕೊಳ್ಬೋದು. ಹೀಗೆ ಬತ್ತಿನ ತೊಗೊಳ್ಳಿ. ಈ ಮಾತ್ರ ಈ ಥರ ಬತ್ತಿ ಇದ್ದರೆ ಇದನ್ನು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಉದ್ದ ಬತ್ತಿ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಎರಡನ್ನೂ ಚೆನ್ನಾಗಿ ಸೇರಿಸ್ಕೊಂಡು ನಾವು ಎಣ್ಣೆಯಲ್ಲಿ ಎದ್ಕೊಳ್ಬೇಕಾಗತ್ತೆ. ಎಣ್ಣೆಯಲ್ಲಿ ನೀಟಾಗಿ ಎದ್ಕೊಳ್ಬೇಕಾಗತ್ತೆ. ಎಣ್ಣೆಯಲ್ಲಿ ಎದ್ಕೊಂಡು ನಾವು ಈ ಈರುಳ್ಳಿಯಲ್ಲಿ ಒಳಗಡೆ ಏನು ತೂತು ಮಾಡಿದ್ವಲ್ಲ ಅದರಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಾನು ಹೇಳ್ದಾಗೆ ನೀವು ಆ ಥರ ಬತ್ತಿ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನೀವು ಈ ಥರ ಉದ್ದ ಬತ್ತಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ಏನು ನಾವು ಹೋಲ್ ಮಾಡಿದ್ದೀವಲ್ಲ ಅದರಲ್ಲಿ ಕೂಡ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕಾಗತ್ತೆ. ಎಣ್ಣೆನ ಹಾಕ್ಕೊಂಡು ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಈಗ ನಾನು ಎಣ್ಣೆ ಮತ್ತು ಬತ್ತಿನ ಎತ್ತಿಟ್ಕೊಳ್ತೀನಿ.
ಈಗ ನಾನು ಏನು ಈರುಳ್ಳಿ ತೊಗೊಂಡಿದ್ನಲ್ಲ, ಇದನ್ನು ನಾವು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾವು ಬೆಂಕಿನ ಹಚ್ಚಿ, ಅಂದರೆ ದೀಪನ ಹಚ್ಕೊಂಡು ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಎಲ್ಲೆಲ್ಲಿ ಸೊಳ್ಳೆಗಳು ಬರುತ್ತೋ, ಕಿಟಕಿ ಅಥವಾ ಬಾಗಿಲು ಎಲ್ಲೆಲ್ಲಿ ಸೊಳ್ಳೆಗಳು ಬರುತ್ತೋ ಅಲ್ಲೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಒಂದು ಅಥವಾ ಎರಡು, ನಿಮ್ಮ ಕಿಟಕಿಲಿ ಒಂದು ಅಥವಾ ಬಾಗಿಲ ಹತ್ರ ಒಂದು, ಈ ಥರನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದನ್ನು ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಇದನ್ನು ಹಚ್ಚಿ ಇಟ್ಕೊಳ್ಳೋದ್ರಿಂದ, ಅಂದರೆ ಸಂಜೆ ಟೈಮ್ ಸೊಳ್ಳೆ ಬರೋ ಟೈಮಲ್ಲಿ ನೀವು ಇದನ್ನು ಹಚ್ಚಿ ಇಟ್ಕೊಳ್ಳೋದ್ರಿಂದ ಸೊಳ್ಳೆಗಳು ಯಾವುದು, ಇದರ ಸ್ಮೆಲ್ಲಿಗೆ ಸೊಳ್ಳೆಗಳು ಯಾವುದು ಒಳಗಡೆ ಬರೋದಿಲ್ಲ. ಸೊಳ್ಳೆಗಳು ತುಂಬಾ ಅವಾಯ್ಡ್ ಆಗುತ್ತೆ. ನೀವು ಇದನ್ನು ಬೇಕಿದ್ರೆ ಮನೇಲಿ ಟ್ರೈ ಮಾಡಿ ನೋಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊಳ್ಳೆಗಳು ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಬರೋದಿಲ್ಲ, ಅಷ್ಟು ಒಂದು ಸ್ಮೆಲ್ ಇರುತ್ತೆ ಇದು. ಈ ಸ್ಮೆಲ್ಗೆ ಸೊಳ್ಳೆಗಳು ಸತ್ತು ಹೋಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಾನು ಉತ್ತರನ ತಿಳಿಸ್ತೀನಿ. Thanks for watching.